ನಮಸ್ಕಾರ ಫ್ರೆಂಡ್ಸ್, Maruthi Tech and Fun ಸ್ವಾಗತ. ಜಿಯೋ ನೆಟ್ವರ್ಕ್ ಏನಾದರೂ ಇಲ್ಲಿವರೆಗೂ ಬಂದಿರ್ತಿದ್ರೆ ನೀವು ಈ ವಿಡಿಯೋನ ಆಗಲಿ ಅಥವಾ ಯಾವುದೇ ಒಂದು ವಿಡಿಯೋ ಆಗಿರಲಿ ನೋಡೋಕೆ ಹಿಂದು ಮುಂದೆ ನೋಡ್ತಾ ಇದ್ರಿ. ಇಷ್ಟು ಧಾರಾಳವಾಗಿ ನೀವು ಯೂಟ್ಯೂಬ್ ಅನ್ನು ನೋಡೋದಾಗ್ಲಿ ಅಥವಾ ಫೇಸ್ಬುಕ್, ವಾಟ್ಸಪ್ನಲ್ಲಿ ಒಂದು ವಿಡಿಯೋಗಳನ್ನು ನೋಡೋದಾಗ್ಲಿ ಆಗ್ತಾ ಇರಲಿಲ್ಲ. ಜಿಯೋ ಒಂದು ರೀತಿ ಎಲ್ಲರಿಗೂ ಆಪ್ತ ಮಿತ್ರ ಇದ್ದ ಹಾಗೆ. ಸೊ ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಜಿಯೋದ ಒಂದು ಅದ್ಭುತ SETTINGS ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇದರಿಂದ ನಿಮಗೆ ತುಂಬಾ ಅನುಕೂಲ ಕೂಡ ಆಗುತ್ತೆ. ಸೊ ಅದಕ್ಕೂ ಮುಂಚೆ ನೀವು ನಮ್ಮ Maruthi Tech and Fun ಚಾನಲ್ಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಎಷ್ಟೋ ಸಾರಿ ನಿಮಗೆ ಅನ್ವಾಂಟೆಡ್ ಕಾಲ್ಸ್ ಆಗಲಿ ಅಥವಾ SMS ಆಗಲಿ ತುಂಬಾನೇ ತೊಂದರೆ ಮಾಡ್ತಾ ಇರ್ತವೆ. ಸೊ ನಿಮಗೆ ಬೇಕಿಲ್ಲದ ಈ ಕರೆಗಳಿಂದ ಅಥವಾ ಈ ಬೇಕಿಲ್ಲದ ಒಂದು ಸ್ಪ್ಯಾಮ್ SMS ಗಳಿಂದ ನಿಮಗೆ ಇದು ತುಂಬಾನೇ ತೊಂದರೆ ಆಗ್ತಾ ಇರ್ಬೋದು. ಸೊ ಇದಕ್ಕೆಲ್ಲಗೋಸ್ಕರ ಒಂದು ಜಿಯೋದವರು ಒಂದು ಉತ್ತಮ ಒಂದು SETTINGS ಬಿಟ್ಟಿದ್ದಾರೆ. ಆ SETTINGS ಮಾಡ್ಕೊಂಡ್ರೆ ಸಾಕು, ನಿಮಗೆ ಇಂಥ ಅನ್ವಾಂಟೆಡ್ ಕಾಲ್ಸ್ ಆಗಲಿ ಅಥವಾ ನಿಮಗೆ ಬೇಕಿಲ್ಲದ ಒಂದು ಕರೆ ಅಥವಾ SMS ಗಳಾಗ್ಲಿ ಆಟೋಮೆಟಿಕ್ ಆಗಿ ಬಂದ್ ಆಗಿಬಿಡ್ತವೆ. ಸೊ ಆ ಸೆಟ್ಟಿಂಗ್ ಅನ್ನು ನಿಮ್ಮ ಮೊಬೈಲ್ ಅಲ್ಲಿ ಹೇಗೆ ಮಾಡ್ಕೊಳ್ಳೋದಂತ ನಾನು ನಿಮ್ಗೆ ಈಗ ಹೇಳ್ಕೊಡ್ತೀನಿ.
ಫ್ರೆಂಡ್ಸ್, ಇದಕ್ಕೋಸ್ಕರ ನೀವು ಗೂಗಲ್ ಪ್ಲೇನಲ್ಲಿ ಜಿಯೋ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಈಗಾಗಲೇ ಜಿಯೋ ಆ್ಯಪ್ ಇದ್ದರೆ ನೀವೇನು ಡೌನ್ಲೋಡ್ ಮಾಡೋದು ಬೇಕಾಗಿಲ್ಲ. ಸೊ ಗೂಗಲ್ ಪ್ಲೇಯಲ್ಲಿ ಜಿಯೋ ಆ್ಯಪ್ ಅಂತ ನೋಡಿ ನೀವು ಟೈಪ್ ಮಾಡಿ ಸರ್ಚ್ ಕೊಟ್ಟರೆ ನಿಮಗೆ ಜಿಯೋ ಆ್ಯಪ್ ಸಿಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದು ಜಿಯೋ ಆ್ಯಪ್. ಸೊ ಈ ಜಿಯೋ ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡು ಆನಂತರ ನೀವು ಅದನ್ನು ಓಪನ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಮ ಹತ್ರ ಆಲ್ರೆಡಿ ಇದ್ದರೆ ಜಸ್ಟ್ ಓಪನ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಜಿಯೋ ಆ್ಯಪ್ನ ಒಂದು ಮೇನ್ ಸ್ಕ್ರೀನ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಮಾಡಬೇಕಾಗುತ್ತೆ, ಇಲ್ಲಿ ಮೇಲೆ ಮೂರು ಗೆರೆಗಳಿದಾವಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಬಂದರೆ ಇಲ್ಲಿ SETTINGS ಬರುತ್ತೆ ನೋಡಿ. ಈ SETTINGS ಮೇಲೆ ಕ್ಲಿಕ್ ಮಾಡಿ. SETTINGS ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸರ್ವಿಸ್ ಸೆಟ್ಟಿಂಗ್ ಅಂತ ಇದೆ ನೋಡಿ, ಅಪ್ಡೇಟ್ dnd setting. So ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಆ ನಂತರ ಇಲ್ಲಿ do not disturb ಅಂತ ಇದೆಯಲ್ಲ ಮೊದಲನೇದು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ಎಲ್ಲ ಬಂದ್ಬಿಡುತ್ತೆ. ಸೊ ಫುಲ್ dnd ಅಂದರೆ ನಿಮಗೆ ಇಲ್ಲಿ ಜಸ್ಟ್ ಇದನ್ನ ಏನು ಮಾಡಿದ್ರೆ ಸಾಕು, ಎಲ್ಲ ಫುಲ್ ಏನು ಬರಲ್ಲ ನಿಮಗೆ, SMS ಬರಲ್ಲ, ಆಮೇಲೆ ಅನ್ವಾಂಟೆಡ್ ಕಾಲ್ಸ್ ಬರಲ್ಲ. ಸೊ ನಿಮಗೆ ಯಾವುದೇ ತೊಂದರೆನೂ ಇರಲ್ಲ. ಇಲ್ಲ ನನಗೆ ಕೆಲವೊಂದು ಮೆಸೇಜ್ ಬರಬೇಕು, ಆದರೆ ಪೂರ ಇನ್ನು ಅಲ್ಲಿ ಫುಲ್ dnd ಮಾಡೋದು ಬೇಡ ಅಂದರೆ do not disturb full ಇದನ್ನು ಆ್ಯಕ್ಟಿವೇಟ್ ಮಾಡೋದು ಬೇಡ ಅಂತಂದರೆ ಜಸ್ಟ್ ಆಫ್ ಮಾಡ್ಕೊಳ್ಳಿ. ಆನಂತರ ನಿಮಗೆ ಯಾವುದು ಬೇಕು ಯಾವುದು ಬೇಡ ಅಂತ ಇಲ್ಲಿ ನೀವು ನೋಡ್ಕೊಳ್ಳಿ.
ಇಲ್ಲಿ ನೋಡಿ ಕೊಟ್ಟಿದ್ದಾರೆ, if you wish to receive promotional SMS call for some category and block other, please select appropriate option from list below ಅಂತ ಇದೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನ ಆನ್ ಮಾಡ್ಕೊಳ್ಳಿ, ಯಾವ್ದು ಬೇಡ ಅದನ್ನು ಆಫ್ ಮಾಡ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ಈಗ ನಾನು ಈ ಫುಲ್ ಆಫ್ ಮಾಡಿದ್ರೆ ಏನಾಗುತ್ತೆ, ಎಲ್ಲ ಆಫ್ ಆಗಿಬಿಡುತ್ತೆ. ಸೊ ನಾನು ಇದನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನನಗೆ ಯಾವ್ದು ಬೇಕು, ಬ್ಯಾಂಕಿಂಗ್ ಬೇಕಾ, ಸೊ ಆನ್ ಮಾಡ್ಕೊಳ್ಳಿ. ನನಗೆ ಕಮ್ಯುನಿಕೇಷನ್, ಬ್ರಾಡ್ಬ್ಯಾಂಡ್, ಎಂಟರ್ಟೈನ್ಮೆಂಟ್ ಏನು ಬೇಡ. ಸೊ ಇದನ್ನೆಲ್ಲ ನಾನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಸೊ ಈ ರೀತಿ ಮಾಡಿ ನೀವು ಜಸ್ಟ್ ಸಬ್ಮಿಟ್ ಕೊಟ್ಟರೆ ಸಾಕು, ಅದು ಆ್ಯಕ್ಟಿವೇಟ್ ಆಗುತ್ತೆ. ಸೊ ಇದಕ್ಕೆ ನಿಮಗೆ ಅವರು 7 ದಿನಗಳ ಟೈಮ್ ಅಂತ ಹೇಳ್ತಾರೆ. ಸೊ 7 ದಿನಗಳ ಒಳಗಾಗಿ ಅದು ನಿಮಗೆ ಆಗುತ್ತೆ ಫ್ರೆಂಡ್ಸ್. ನೀವು ಜಸ್ಟ್ ಇದನ್ನು ಮಾಡಿಬಿಟ್ರೆ ಸಾಕು, ನಿಮ್ಗೆ 7 ದಿನದಲ್ಲಿ ನಿಮಗೆ ಬರ್ತಕ್ಕಂಥ company calls ಆಗಿರಲಿ ಅಥವಾ SMS ಆಗಿರಲಿ ಎಲ್ಲ ಬಂದಾಗಿಬಿಡುತ್ತವೆ.
ನಾನು ಕೊಟ್ಟಂತಹ ಈ ಮಾಹಿತಿ ನಿಮಗೆ ಇಷ್ಟ ಇದ್ರೆ ಒಂದು ಲೈಕ್ ಅನ್ನು ಕೊಡಿ. ಹಾಗೇನೆ ಇಲ್ಲಿವರೆಗೂ ನೀವು Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.